ಹಲೋ, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಅಕ್ಕ ಮನೆಯಲ್ಲೇ ಇದ್ದಿದ್ದು. ನಿಮಗೆಲ್ಲ ಗೊತ್ತು, ಅಕ್ಕ ಮನೆ ಅಮ್ಮ ಮನೆ ಎರಡೂ ಒಂದೇ ನನಗೆ. ಅಲ್ಲಿಗೆ ಹೋಗ್ಬಿಟ್ರೆ ನಾನು ಎಷ್ಟು ಸೋಂಬೇರಿ ಆಗ್ತೀನಿ ಅಂತಂದರೆ, ಕಾಫಿ ತೊಗೊಂಡು ಕುಡಿಯೋದಕ್ಕೂ ಕಿಚನ್ಗೆ ಹೋಗಲ್ಲ, ಎಲ್ಲ ನನಗೆ ಹತ್ರನೇ ಬರುತ್ತೆ. ಕಾಫಿ ಕುಡ್ದಾಯಿತು, ಎದ್ದಿದ್ದು ಲೇಟಾಗಿತ್ತು ಅವತ್ತು. ಮುಖ ನೋಡಿ ಹೇಗೆ ಓದ್ಕೊಂಡಿದೆ, ಚೆನ್ನಾಗಿ ನಿದ್ದೆ ಮಾಡಿ. ಬೆಳಗ್ಗೆನೆ ತಿಂಡಿಗೆ ನಾವು ಮುದ್ದೆ ಮಾಡಿಸ್ಕೊಂಡಿದ್ವಿ. ಮುದ್ದೆ ಮತ್ತು ಮೊಸರು ಬಜ್ಜಿ ಅಂತ ಹೇಳ್ತೀವಿ, ಆ ಸಾಂಬಾರು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಮುದ್ದೆ ಮಾಡಿಸ್ಕೊಂಡಿದ್ವಿ. ನಗಾಡ್ಕೊಂಡು ಊಟ ಮಾಡ್ತಿದ್ವಿ. ಬೆಳಗ್ಗೆನೇ ಮುದ್ದೆ ಮಾಡಿಕೊಟ್ಟಿದ್ದೆ ನಮ್ಮ ದೊಡ್ಡಮ್ಮ ಅಂತ ನಾನು ನನ್ನ ಮಗ ರೇಗಿಸ್ಕೊಂಡು ಊಟ ಮಾಡ್ತಿದ್ವಿ. ನಾವೇ ಕೇಳಿ ಮಾಡಿಸ್ಕೊಂಡಿದ್ದೆ ಆ್ಯಕ್ಚುಲಿ. ಊಟ ಎಲ್ಲ ಆದಮೇಲೆ ರೆಡಿ ಆದ್ವಿ. ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಇಸ್ಕಾನ್ಗೆ ಹೋಗಿದ್ವಿ ಇವತ್ತು. ಇಸ್ಕಾನ್ ಅಂದರೆ ಇನ್ನೊಂದಿದೆ ವಸಂತಪುರದಲ್ಲಿ ಬನಶಂಕರಿ ಹತ್ರ, ಅಲ್ಲಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ. ರಾಜಾದಿರಾಜ ಗೋವಿಂದ ಟೆಂಪಲ್ ಅಂತ. ಯಾರಾದರೂ ನಿಯರ್ ಇದ್ದರೆ ಅಥವಾ ಹೋಗಿಲ್ಲ ಅಂದರೆ ಹೋಗಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಪೀಸ್ಫುಲ್ಲಾಗಿದೆ. ನಾವು ಬಸ್ಸಲ್ಲಿ ಹೋಗಿದ್ವಿ. ನನ್ನ ಮಗ ಇರಲಿಲ್ಲ, ಅವನು ಇದ್ದಿದ್ರೆ ಕಾರಲ್ಲೇ ಕರ್ಕೊಂಡು ಹೋಗಿರ್ತಿದ್ದ. ಅವನಿಗೇನೋ ವರ್ಕ್ ಇತ್ತು ಅಂತ ಅವನು ಇದಕ್ಕೆ ಹೋಗಿದ್ದ, ಡ್ಯೂಟಿಗೆ ಹೋಗಿದ್ದ. ನಾವು ಮೂರು ಜನ ಬಸ್ಸಲ್ಲೇ ಹೋದ್ವಿ. ಅಲ್ಲಿಂದ ಕೆಂಗೇರಿಗೆ ಹೋಗಿ ಅಲ್ಲಿಂದ ನಾವು ಉತ್ತರಹಳ್ಳಿ ಕಡೆಗೆ ಬೇರೆ ಬಸ್ ಮಾಡ್ಕೊಂಡು ಬಸ್ಸಲ್ಲಿ BMTC ಬಸ್ಸಲ್ಲೇ ಹೋದ್ವಿ. ನಿಧಾನಕ್ಕೆ ಹೊಟ್ಟೆ ತುಂಬ ಮುದ್ದೆ ಊಟ ಮಾಡಿ ನಿಧಾನಕ್ಕೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಬಸ್ ಸ್ಟಾಪಿಗೆ. ಅಂದರೆ ಸ್ವಲ್ಪ ಬಿಸಿಲಿತ್ತು ಆಲ್ರೆಡಿ. ನಾವು ಹೊರಟಾಗ 10:30 11 ಆಗಿತ್ತು. ನಂಗೆ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ನಿಮಗೆ ಗೊತ್ತಾಗ್ಬೋದು ವಿಡಿಯೋದಲ್ಲಿ. ಊರಿಂದ ಬಂದಾಗಿಂದ ಸ್ವಲ್ಪ ಹಾಗೆ ನೀರು ವ್ಯತ್ಯಾಸ ಆಯ್ತಲ್ಲ, ಅದಕ್ಕೆ ಏನಾದರೂ ಹಂಗಾಯ್ತಾ ಗೊತ್ತಿಲ್ಲ. ಗಂಟಲು ಸ್ವಲ್ಪ ಕಿಚ್ ಕಿಚ್ ಅನ್ನಿಸ್ತಿದೆ. ಬಸ್ ಬಂತು, ಹೊರಟ್ವಿ. ಅಂದರೆ ಫುಲ್ ರಶ್ ಇತ್ತು, ನಿಂತ್ಕೊಂಡು ಹೋಗಿ ನನಗೇನೋ ಸೀಟ್ ಸಿಕ್ತು, ಅಕ್ಕಂಗೆ ಸಿಕ್ಕಿಲ್ಲ ಪಾಪ. ಹಾಗಾದರೂ ನನ್ನನ್ನೇ ಕೂರಿಸಿದ್ರು, ಅವ್ರು ನಿಂತರು. ಅಷ್ಟರಲ್ಲಿ ಒಂದು ಅಜ್ಜಿ ಬಂದರು, ನಾನು ಅವ್ರಿಗೆ ಸೀಟ್ ಬಿಟ್ಕೊಟ್ಟೆ. ಹೋಗಲಿ ಪಾಪ, ಅವ್ರಿಗೆ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ನನಗೂ ನಿಂತು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೋಡಿ ಅಜ್ಜಿ ಬಂದರು, ನಾನು ಕೂತ ತಕ್ಷಣವೇ ಅಜ್ಜಿ ಬಂತು. ಇನ್ನೇನು ಮಾಡೋದು ಪಾಪ, ಅವ್ರಿಗೆ ನಿಲ್ಲಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಸೀಟ್ ಬಿಟ್ಕೊಟ್ಟು ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನೋಡಿದೆ. ಡ್ರೈವರ್ ಹಿಂದೆನೇ ನಿಂತಿದ್ರಿಂದ ಬ್ರೇಕ್ ಹಾಕಿದ ತಕ್ಷಣ ಎಲ್ಲಿ ಬೀಳ್ತೀವೋ ಅನ್ನೋ ಭಯ. ಸ್ವಲ್ಪ ಅಷ್ಟೇ ಟಿಕೆಟ್ ಕೊಡೋವರೆಗೂ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಆಮೇಲೆ ಅದು ರೋಡ್ ಬೇರೆ ಸರಿ ಇಲ್ಲ, ಕಿತ್ತಾಕ್ಬಿಟ್ಟಿದ್ದಾರೆ ಆ ಸೈಡು, ಹಾಗಾಗಿ ಬಸ್ ಇದಾಗ್ತಿತ್ತು ಅಂತ ಅಂದ್ಬಿಟ್ಟು ಫೋನ್ ಆಫ್ ಮಾಡಿಬಿಟ್ಟೆ. ಬಂದ್ವಿ ಟೆಂಪಲ್ಗೆ. ತುಂಬ ಚೆನ್ನಾಗಿದೆ. ನಾನು ಇದು ಎರಡನೇ ಸಲ ಬರ್ತಾ ಇರೋದು ಇಲ್ಲಿಗೆ.
ಇವನು ಬಂದಿರಲಿಲ್ಲ, ನನ್ನ ಮಗ ಬಂದಿರಲಿಲ್ಲ. ಲಾಸ್ಟ್ ಟೈಮ್ ಅಕ್ಕ ನಾನು ಇಬ್ಬರೇ ಹೋಗಿದ್ವು. ಈ ಸಲ ಅವನನ್ನು ಕರ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಇದೆ ದೇವಸ್ಥಾನ. ಹೊರಗಡೆಯಿಂದ ನಾನು ಇದು ವಿಡಿಯೋ ಮಾಡಿರೋದು, ಒಳಗಡೆಯಿಂದ ಅಲ್ಲ. ನೋಡಿ, ಇನ್ನೂ ಹೋಗೇ ಇಲ್ಲ, ನಾವು ಎಂಟ್ರಿನೇ ಆಗಿಲ್ಲ. ಈ ಥರ ಹೋಗಬೇಕು ಒಳಗಡೆಗೆ. ಎಷ್ಟು ಚೆನ್ನಾಗಿದೆ ಅಂತೀರ. ಜನನೂ ಇರಲಿಲ್ಲ, ನಮಗೆ ಖುಷಿ ಆಯಿತು. ದರ್ಶನನೂ ಕ್ಲೀನಾಗಾಯಿತು. 1 ಗಂಟೆ ಕ್ಲೋಸ್ ಆಗಿಬಿಡುತ್ತೆ. ನಾವು ಹೋದಾಗಲೇ 12 ಗಂಟೆ ಆಗಿಬಿಟ್ಟಿತ್ತು. ಮನೆ ಬಿಟ್ಟಾಗಲೇ 10:30, 11. ಎರಡು ಬಸ್ ಚೇಂಜ್ ಮಾಡಬೇಕು. ಚೇಂಜ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ 12:45. ನಾವು ಎಂಟ್ರಿ ಆಗ್ತಿದ್ದೀವಿ ಒಳಗಡೆ. ಬೇಗ ಬೇಗ ನಡೀರಿ, ಅವ್ರು ಆಟೋದವ್ರು ಬೇರೆ ಹೇಳ್ಬಿಟ್ರು 1 ಗಂಟೆ ಕ್ಲೋಸು ಅಂತ. ನಾವಲ್ಲಿ ಬಸ್ ಸ್ಟಾಪಿಂದ ಮತ್ತು ಆಟೋಲಿ ಬಂದ್ವಿ. ಸ್ವಲ್ಪ ದೂರ ಆಗುತ್ತೆ, ನಡ್ಕೊಂಡು ಹೋದರೆ ಇನ್ನು ಲೇಟ್ ಆಗಿಬಿಡುತ್ತೆ. ಬಿಸಿಲು ಬೇರೆ ತುಂಬ ಇದ್ದಿದ್ದ ಕಾರಣ ನಾವು ಆಟೋನಲ್ಲೇ ಬಂದಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂತೀರ. ನನಗೆ ಮೊದಲೇ ಗೊತ್ತು ನಿಮಗೆಲ್ಲ ಕೃಷ್ಣ ಅಂದರೆ ತುಂಬ ಇಷ್ಟ. ಹಾಗಾಗಿ ಹೋಗಿದ್ವಿ, ಸಖತ್ತಾಗಿತ್ತು. ಇದು ಅಕ್ಕ ನಾನು ವಿಸಿಟ್ ಮಾಡ್ತಿರೋದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಒಂದು ಸಲ ಹೋದಾಗ ವೀಡಿಯೋ, ನಾನಿನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. 2 ವರ್ಷದ ಹಿಂದೆ ಹೋಗಿದ್ದು. 2 ವರ್ಷ ಆಗಿತ್ತಲ್ಲ, ನೋಡೋಣ ಒಂದು ಸಲ ಅಂತ ಅಂದ್ಬಿಟ್ಟು ಹೋಗಿ ಬಂದ್ವಿ. ದರ್ಶನ ಮಾಡಿ ಎಲ್ಲ ಆಯಿತು. ಆಚೆ ಬಂದು ನೋಡಿ, ಇದು ಪ್ರಸಾದ ಸಿಕ್ಕಿತ್ತು ನನಗೆ, ಹೂವು. ಎಷ್ಟು ಚೆನ್ನಾಗಿದೆ ಅಲ್ವಾ? ಅದೇನೋ ಒಂಥರ ಮುಡ್ಕೊಳ್ಳೋಕ್ಕೂ ಇದಾಗ್ತಿರ್ಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ ಕೈಯಲ್ಲಿ. ಅಂದರೆ ಸ್ವಲ್ಪ ಇದು ಅರಳಿ ಒಂಥರ ಆಗಿಬಿಟ್ಟಿತ್ತು, ಹಿಡ್ಕೊಳಕ್ಕಾಗ್ತಿರ್ಲಿಲ್ಲ. ಹಿಂಗೆ ಕಿವಿ ಹತ್ರ ಇಟ್ಕೊಂಡಿದ್ದೆ, ಅದು ಫೋಟೋ ಮಿಸ್ ಆಗಿಬಿಟ್ಟಿದೆ. ಫೋಟೋ ತೆಕ್ಕೊಂಡಿದ್ದೆ, ಮಿಸ್ ಆಗಿಬಿಟ್ಟಿದೆ ಕಿವಿ ಹತ್ರ ಇಟ್ಕೊಂಡು. ನನ್ನ ಮಗಂಗೆ ವೀಡಿಯೋ ಮಾಡು ಅಂತ ಹೇಳಿದ್ವಿ. ಎಷ್ಟು ಇದಿತ್ತು ಅಂದರೆ ಗಾಳಿ ಅಂದರೆ ಗಾಳಿ, ಕೂದಲೆಲ್ಲ ಮುಖದ ಮೇಲೆ ಬರ್ತಿತ್ತು. ನಾನು ಅಕ್ಕ ಫೋಟೋ ತೆಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ. ಟೆಂಪಲ್ ನೋಡಿ ಈ ಥರ ಕಾಣುತ್ತೆ. ಇಸ್ಕಾನ್ ಅದಕ್ಕೂ ಹೋಗಿದ್ದೀವಿ ನಾವು. ಇದಕ್ಕೆ ನೋಡಿ ಈ ಥರ ಇದೆ ಸುತ್ತಮುತ್ತ ಎಲ್ಲ ಮನೆಗಳು. ಅಲ್ಲಿ ಫುಲ್ಲು ಟ್ರಾಫಿಕ್ಕು, ರೋಡ್ ಸೌಂಡು, ಇಲ್ಲ ಆ ಥರ ಇಲ್ಲ. ಪ್ರಸಾದ ನೋಡಿ, ಇದು ಪೊಂಗಲ್ ಕೊಟ್ಟಿದ್ದರು, ಖಾರ ಪೊಂಗಲ್ಲು ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ನಾವು ಮುದ್ದೆ ಅಷ್ಟೇ ಊಟ ಮಾಡ್ಕೊಂಬಂದಿದ್ವಲ್ಲ, ಮಧ್ಯಾಹ್ನ ಊಟ ಇಲ್ಲೇ ಆಗೋಯ್ತು ನಮಗೆ. ಆಮೇಲೆ ಅಲ್ಲಿ ಫೋಟೋ ಸರಿ ಹೋಗಲಿಲ್ಲ, ಇಲ್ಲಿ ಅಲ್ಲಿ ತುಂಬ ಬಿಸಿಲಿತ್ತು ಅಂದ್ಬಿಟ್ಟು ಇಲ್ಲಿ ಮರದ ಕೆಳಗಡೆ ಕೂತಿದ್ವಿ. ಅವನು ವಾಶ್ರೂಮ್ಗೆ ಹೋಗಿದ್ದ, ಹಾಗಾಗಿ ಸುಮ್ಮನೆ ಕೂತಿದ್ವಲ್ಲ ಅಂತ ಅಂದ್ಬಿಟ್ಟು ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಎಷ್ಟೊಂದು ನೆಲ್ಲಿಕಾಯಿ ಇತ್ತು ಗೊತ್ತಾ ಮರದಲ್ಲಿ. ನೋಡಿ, ಹಿಂದೆ ನೋಡ್ಬೋದು ನೀವು, ತುಂಬ ನೆಲ್ಲಿಕಾಯಿ ಇತ್ತು ಸಖತ್ತು. ಅಂದರೆ ಹುಳಿ ಇರುತ್ತಲ್ಲ ಅದು ನೆಲ್ಲಿಕಾಯಿ. ನಾನು ಅಕ್ಕ ಸುಮ್ಮನೆ, ನಮ್ಮ ಅಕ್ಕಂಗೆ ಗೊತ್ತಾಗ್ತಿಲ್ಲ ನಾನು ಫೋಟೋ ತೆಗಿತಿದ್ದೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ನೋಡ್ತಿದ್ದಾರೆ. ಆಮೇಲೆ ಗೊತ್ತಾಯಿತು ವೀಡಿಯೋ ಮಾಡ್ಕೊತಿದ್ದೀನಿ ಅಂತ. ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡು ಇನ್ನೇನು ಮಾಡೋದು, ಟೈಮ್ ಪಾಸ್ ಆಗಬೇಕಲ್ಲ ಅವ್ನು ಬರೋವರೆಗೂ ಅಂತ ಅಂದ್ಬಿಟ್ಟು ಕೂತಿದ್ವಿ. ಅಲ್ಲಿ ಸ್ವಲ್ಪ ನಡ್ಕೊಂಬಂದಿದ್ದಕ್ಕೆ ಕಾಲು ನೋವಾದಂಗಾಗಿತ್ತು. ಹೇಗೋ ಮರದ ನೆರಳಲ್ಲಿ ಕೂತಿದ್ವಿ. ಇವ್ನು ನೋಡಿ ನಿಧಾನಕ್ಕೆ ಬೇಕು ಅಂತ ನಡ್ಕೊಂಡು ಬರ್ತಾ ಇದ್ದಾನೆ. ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಮನೆಗೆ ಹೋದ್ವಿ.
ಹೆಂಗೆ ಏನಾದರೂ ಒಂದು ಮಾಡ್ತಾ ಟೈಮ್ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮಲ್ಲಿ ಇದು ಪ್ಲ್ಯಾನ್ ಇದಾಗಿದ್ದು. ಲಾಸ್ಟ್ ಮೂಮೆಂಟಲ್ಲಿ ಹೋಗೋಣ, ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ. ಇವನು ಬೇರೆ ನೋಡಿರ್ಲಿಲ್ವಲ್ಲ, ಹಾಗಾಗಿ ನಾನು ಬರ್ತೀನಿ ಅಂತ ಅಂದ ಅಂತ ಕರ್ಕೊಂಡೋದ್ವಿ. ನಮ್ಮದು ಮಾಲ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಟೆಂಪಲ್ ಅಂದ ತಕ್ಷಣ ಎಲ್ಲರೂ ಮನಸ್ಸು ಚೇಂಜ್ ಆಗಿಬಿಡ್ತು. ಆಯಿತು, ಇಸ್ಕಾನ್ಗೆ ಹೋಗಿ ಬಂದ್ಬಿಡೋಣ, ಬೇಗ ಕೆಲಸ ಮುಗಿಸ್ಕೊಂಡು ಅನ್ನೋ ಪ್ಲ್ಯಾನಲ್ಲಿ ಹೋದ್ವಿ. ಗಿಡ ನೋಡಿ ಎಷ್ಟು ದಟ್ಟವಾಗಿದೆ ಅಂದರೆ, ನನಗೆ ಈ ಥರ ಪ್ಲ್ಯಾಂಟ್ಸ್ ಬೇಕು. ನಾನು ಹೋಗೋಕ್ಕಾಗಲೇ ಇಲ್ಲ. ಅಲ್ಲಿ ನರ್ಸರಿಗೆ ಹೋಗಿ ಅಲ್ಲಿಂದನೇ ತೊಗೊಂಬರ್ಬೇಕು. ನಮ್ಮ ಮನೆ ರೈಲ್ವೆ ಸ್ಟೇಷನ್ ಪಕ್ಕ ಇರೋದ್ರಿಂದ ವಾಯ್ಸ್ ಓವರ್ ಕೊಡೋ ಟೈಮಲ್ಲಿ ಟ್ರೈನ್ಗೆ ಹೋಗ್ತಾಯಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಹೊರಗಡೆಯಿಂದ ದೇವಸ್ಥಾನದ ವ್ಯೂ ಹೀಗಿದೆ. ಮರಗಳ ಮೇ ಬಿ ಎಲೆ ಎಲ್ಲ ಉದುರೋಗಿದೆ. ಚಿಗುರಿದ್ರೆ ತುಂಬ ದಟ್ಟವಾಗಿ ಒಂಥರ ಸಖತ್ ನೆರಳು ಇರುತ್ತೆ. ಲಾಸ್ಟ್ ಟೈಮ್ ಬಂದಾಗ ಹಾಗೇ ಇತ್ತು. ಇದು ಎಲೆ ಎಲ್ಲ ಉದುರೋಗ್ಬಿಟ್ಟಿದೆ, ಇವಾಗ ಚಿಗುರುತ್ತಾ ಇದೆ. ಆ ಎಲೆ ಮರ ಚಿಗುರಿದಾಗ ಅಲ್ಲಿ ಫುಲ್ಲು ನೆರಳಿರುತ್ತೆ, ಸಖತ್ತು ತಣ್ಣಗಂದರೆ ತಣ್ಣಗಿರುತ್ತೆ. ಈ ಬಿಸಿಲು ಇದೆ ಅನ್ನೋಂಗೆ ಅನಿಸಲ್ಲ, ಸುತ್ತ ಮರ ಹಾಕಿರೋದ್ರಿಂದ. ಗೋಪುರ ನೋಡಿ ಎಷ್ಟು ದೂರಕ್ಕೆ ಕಾಣಿಸುತ್ತೆ ಗೊತ್ತಾ. ಇದು ಇಸ್ಕಾನ್ ಅಂತ ಬೋರ್ಡ್ ನೋಡ್ತಾ ಇರ್ಬೋದು ನೀವು. ಮರ ಅಡ್ಡ ಬಂದಿದೆ. ಅಲ್ಲಿ ಈ ಕಡೆ ಹೋದರೆ ಈ ಕಡೆ ಲೈನ್ ಕಾಣಲ್ಲ, ಆ ಕಡೆ ಹೋದರೆ ಈ ಕಡೆ ಲೈನ್ ಕಾಣಲ್ಲ, ಹಾಗಾಗುತ್ತೆ. ಹಾಗಾಗಿ ನಾನು ಇಸ್ಕಾನ್ ಅನ್ನೋದನ್ನು ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ಏನೋ ಒಂಥರ ನೆಮ್ಮದಿ. ದೇವ್ರಂದರೆ ಯಾರಿಗೆ ದೇವರು ಅನ್ನೋದಕ್ಕಿಂತ ಹೆಚ್ಚಿಗೆ ನಮಗೆ ನೆಮ್ಮದಿ ಸಿಗುತ್ತೆ, ಅವ್ರ ಆಶೀರ್ವಾದ ಸಿಗುತ್ತೆ. ಏನೋ ಒಂದು ಮುಂದೆ ಏನೋ ಮಾಡಬೇಕು ಅಥವಾ ನಮ್ಮದೇನೋ ಕೆಲಸ ಆಗಬೇಕು, ಅದಕ್ಕೊಂದು ಸ್ಫೂರ್ತಿ, ಒಳ್ಳೇದಾಗಲಿ ಅನ್ನೋ ಆಶಾಭಾವನೆಯಲ್ಲಿ ಹೋಗಬೇಕಷ್ಟೆ. ಹಂಗೆ ಅಂದ್ಕೊಂಡು ಹೋಗಿ ಬಂದ್ವಿ. ಒಂಥರ ನೆಮ್ಮದಿ ಸಿಕ್ತು. ಎಲ್ಲಿ ನೆಮ್ಮದಿ ಅಂತ ಅಂದರೆ ದೇವಸ್ಥಾನದಲ್ಲಿ ಅಂತ ಅಂದ್ಕೋಬೇಕು. ಬಂದಾಯಿತು ಮನೆಗೆ, ಕೈಕಾಲು ಮುಖ ತೊಳ್ಕೊಂಡು ರೆಸ್ಟ್ ಮಾಡಿದ್ವಿ ನಾವು. ಆಮೇಲೆ ನಾನು ವೀಡಿಯೋ ಮಾಡಿಕೊಳ್ಳಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಟೈಮ್ ಆಗಿಬಿಟ್ಟಿದೆ. ಮಾಲಿಗೆ ಹೋಗೋಣ ಮಾಲಿಗೆ ಹೋಗೋಣ ಅಂತ ಇದು ಮಾಡ್ತಿದ್ದ. ನಿನ್ನೆ ಅಂತೂ ಕರ್ಕೊಂಡು ಹೋಗಿಲ್ಲ, ಇವತ್ತಾದರೂ ಕರ್ಕೊಂಡು ಹೋಗಿ ಅಂತ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಹೋಗಲಿಲ್ಲ. ಮೊದಲು ಕಾಫಿ ಕುಡೀರಿ ಅಂತ ಬೈತಿತ್ತು. 8:30ಗೆ ಎದ್ದು ಕೂತಿದ್ದೀವಿ. ಡೈಲಿ ಬೇಗ ಎದ್ದು ಇದಾಗಿರುತ್ತೆ. ಎಚ್ಚರಿಕೆ ಆದ್ರೂ ಎದ್ದಿರಲಿಲ್ಲ ನಾನು, ಸುಮ್ಮನೆ ಮಲಗಿದ್ದೆ. ಎದ್ದರೂ ಏನೂ ಕೆಲಸ ಮಾಡೋ ಹಾಗಿಲ್ಲ, ನಮ್ಮ ಅಕ್ಕ ಏನೂ ಮಾಡಿಸೋದು ಇಲ್ಲ. ಇಲ್ಲಿ ಬಂದರೂ ಅಕ್ಕ ಇಲ್ಲಿ ಬಂದರೂ ನಾನು ಕೆಲಸ ಮಾಡಲ್ಲ, ನಾನು ಅಲ್ಲಿಗೆ ಹೋದ್ರೂ ನಾನು ಕೆಲಸ ಮಾಡೋ ಹಾಗಿಲ್ಲ, ನಮ್ಮ ಅಕ್ಕನೇ ಕೆಲಸ ಮಾಡಬೇಕು. ನೋಡಿ, ನನ್ನ ಮುಖ ಎಲ್ಲ ಊದ್ಕೊಂಬಿಟ್ಟಿದ್ದೆ ನಿದ್ರೆ ಮಾಡಿ ಮಾಡಿ. ಕಾಫಿ ಮಾಡ್ತಾಯಿದ್ದಾರೆ, ಅವರೇ ತಂದು ಕೊಡ್ತಾರೆ ಊಟ, ತಿಂಡಿ, ಕಾಫಿ ಎಲ್ಲ ಕೂತಿರೋದ್ರಕ್ಕೆ ತಂದು ಕೊಡ್ತಾರೆ. ಅದಕ್ಕೆ ಅನಿಸುತ್ತೆ ಅಕ್ಕನ ಎರಡನೇ ತಾಯಿ ಅಂತ ಅಂತಾರೆ. ಅದು ಅಮ್ಮ ಮನೆಗೆ ಹೋಗುವಾಗ ಏನು ಫೀಲಿಂಗ್ ಇತ್ತೋ ಹಂಗೇನೆ ಬರೋವರೆಗೂ, ಅಲ್ಲಿ ಮನೆಗೆ ಹೋಗೋವರೆಗೂ ಎಷ್ಟು ಸಲ ಫೋನ್ ಮಾಡಿರ್ತಾರೆ ಅವ್ರಿಗೆ ಗೊತ್ತಿಲ್ಲ, ಎಲ್ಲಿದ್ದೀರಾ ಬಂದ್ರಾ, ಎಲ್ಲಿದ್ದೀರಾ ಬಂದ್ರಾ ಅಂತ. ನನ್ನ ಅಮ್ಮನೂ ಹಾಗೆ ಮಾಡ್ತಾಯಿದ್ರು ನಮಗೆ. ಇದು ಬುಧವಾರ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಗ, ಅಲ್ಲ ಬುಧವಾರ ಅಲ್ಲ, ಗುರುವಾರ ಇದು ಆ್ಯಕ್ಚುಲಿ. ಬುಧವಾರ ನಾವು ಇಸ್ಕಾನ್ಗೆ ಹೋಗಿದ್ದು. ಇದು ಗುರುವಾರ. ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡಿದು ತಿಂಡಿ ತಿಂದು ನಾವು ಇರಲಿಲ್ಲ, ಹೊರಟ್ಬಿಟ್ವಿ. ಅಷ್ಟರಲ್ಲಿ ಸರ್ ಫೋನ್ ಮಾಡಿದ್ರು, ಬರಬೇಕು ಇವತ್ತು, ನಾನು ನಾಳೆ ಎಲ್ಲ ಹೋಗೋ ಪ್ಲ್ಯಾನ್ ಇದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಬಂದುಬಿಟ್ಟೆ ನಾನು, ಉಳ್ಕೊಳ್ಳಿಲ್ಲ. ಉಳ್ಕೊಂಡಿದ್ದಿದ್ರೆ ಮಾಲ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಹೋಗ್ಬಿಟ್ಟು ಬಂದು ನಾಳೆ ಅಥವಾ ಸಂಜೆ ಟ್ರೈನ್ಗೆ ಹೋಗು ಅಂತ ಇದು ಮಾಡಿದ್ರು, ಹೇಳ್ತಿದ್ರು. ನಾನು ಉಳ್ಕೊಳ್ಳಿಲ್ಲ. ಇಲ್ಲ ನನಗೆ ಆಗಲ್ಲ, ಟೈಮ್ ಇಲ್ಲ, ಸರ್ ಬೈತಾರೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ನನ್ನ ಮಗ ಮಾತ್ರ ಎದ್ದೇಳೋಕ್ಕೆ ರೆಡಿ ಇಲ್ಲ. ಇಲ್ಲ ನಾಳೆ ಹೋಗೋಣ, ಸಂಜೆ ಹೋಗೋಣ, ನಿಮ್ಮ ಸರ್ ಹತ್ರ ಪರ್ಮಿಷನ್ ಕೇಳು ಅಂತ ಅಂದ್ಬಿಟ್ಟು ಹಠ ಮಾಡ್ತಿದ್ದ. ಆದರೂ ನಾನು ಏನೇನೋ ಪೂಸಿ ಹೊಡೆದು ಕರ್ಕೊಂಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಮಾಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗಬೇಕು. ಅವ್ರ ಅಮ್ಮನ ಹತ್ರನೂ ಏನೇನೋ ಕಮಿಟ್ ಮಾಡ್ಕೊಂಡು ಬಂದಿದ್ದಾನೆ, ಮಾತಾಡಿಕೊಂಡು ಅದು ಇದು ಅಂತಂದು. ಅಲ್ಲಿ ಹೋದರೆ ಹಾಗೇನೆ ನಾವು ಅವ್ರ ಹತ್ರ ಮಾತಾಡಿಕೊಂಡು ಅದು ಹೆಂಗೆ ಟೈಮ್ ಪಾಸ್ ಆಗುತ್ತೋ ಗೊತ್ತಿಲ್ಲ. ಅವಳಿಗೂ ಬೇಜಾರಾಗ್ಬಿಡ್ತು ನಾವು ಹೊರಡ್ತೀವಿ ಅಂದ ತಕ್ಷಣ. ಎಲ್ಲಾದರೂ ಹೋಗೋಣ ಅಂತ ಅಂದರೆ ಒಂದಿನಾನೂ ಇರಲ್ಲ, ಏನಾದರೂ ಒಂದು ಪ್ಲ್ಯಾನ್ ಇಟ್ಕೊಂಡು ಬಂದಿರ್ತೀಯ, ಅಷ್ಟರಲ್ಲಾಗಲೇ ಹೊರಡ್ತೀಯ ಅಂತ. ಹೇಗೋ ಇಬ್ರಿಗೂ ಒಪ್ಪಿಸಿ ಹೊರಟು ರೆಡಿಯಾಗಿ ಬಂದ್ವಿ. ಮೆಟ್ರೋನಲ್ಲೇ ಹೊರಟ್ವಿ. ನನ್ನ ಮಗ ಇರಲಿಲ್ಲ, ಅವ್ನು ಡ್ಯೂಟಿಗೆ ಹೋಗಿದ್ದ. ಅವನು ಬೇಜಾರು ಮಾಡ್ಕೊಂಡ, ಹಿಂಗೆ ಬಂದು ಹಿಂಗೆ ಹೋಗ್ತೀಯಮ್ಮ, ನಾವು ಮಾತ್ರ ತುಂಬ 2-3 ದಿನ ಇರಬೇಕು, ನೀನು ಒಂದು ದಿನಕ್ಕೆ ಹೋಗ್ತೀಯ ಅಂತ ಅವನು ಬೇಜಾರು ಮಾಡ್ಕೊಂಡ. ಇನ್ನೇನು ಮಾಡ್ತೀರ, ನಾವು ಇಲ್ಲಿ ಕೆಲಸ ಅಂತ ಅಂದ್ಬಿಟ್ಟು ಬರಲೇಬೇಕು. ಅವ್ನು ಬಂದು ಎಲ್ಲಾದರೂ ಹೋಗೋಣ ಅಂತ ಹೇಳಿದ. ಅಷ್ಟರಲ್ಲಿ ನಾವು ಬಂದುಬಿಟ್ವಿ. ಮೆಟ್ರೋನಲ್ಲಿ ಬರೋದು ನನ್ನ ಮಗ ಹಿಂದೆಯಿಂದ ವೀಡಿಯೋ ಮಾಡಿದಾನೆ. ಹೋಗುವಾಗ ಇದ್ದಿದ್ದ ಖುಷಿ ಬರುವಾಗಿರೋದಿಲ್ಲ, ಏನೋ ಗೊತ್ತಿಲ್ಲ, ಸಖತ್ ಬೇಜಾರಾಗ್ತಾ ಇರುತ್ತೆ. ಹೋಗುವಾಗ ತುಂಬ ಖುಷಿಯಾಗಿ ಹೋಗಿರ್ತೀವಿ. ಮೆಜೆಸ್ಟಿಕ್ಕಿಗೆ ಬಂದು ಅಲ್ಲಿಂದ ಬಂದಿದ್ದಾಯಿತು. ಕೆಂಗೇರಿಯಿಂದ ನಾವು ಬರಲಿಲ್ಲ. ಸಂಜೆ ಟ್ರೈನ್ ಹಾಕಿದರೆ ಕೆಂಗೇರಿನಲ್ಲೇ ಟ್ರೈನ್ ಸಿಗ್ತಾಯಿತ್ತು. ಇದು ಮಧ್ಯಾಹ್ನ 1 ಗಂಟೆಗೆ ಸಿದ್ಧಗಂಗಾ ಎಕ್ಸ್ಪ್ರೆಸ್, ಅದರಲ್ಲಿ ಬಂದಿದ್ದು ನಾನು ಅವನು. ಸ್ವಲ್ಪ ಬಿಸಿಲಿತ್ತು, ಹಿಂದೆಯಿಂದ ನಿಮಗೆ ಗೊತ್ತಾಗ್ತಿರ್ಬೋದು ಎಷ್ಟು ಬೆಳಕು ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಬಿಸಿಲಿತ್ತು, ಹಂಗೆ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಈ ಕಡೆ ಎಷ್ಟು ಫಾಸ್ಟಾಗಿ ಹೋಗ್ತಿದೆ ನೋಡಿ ಮೆಟ್ರೋ ಅಲ್ವಾ. ಮೆಟ್ರೋ ಇರೋದ್ರಿಂದ ಎಷ್ಟು ಟ್ರಾಫಿಕ್ ಇಲ್ಲ, ಒಂಥರ ಎಸಿಗೆ ನನಗೆ ಕೂರೋಕ್ಕೂ ಆಗಲ್ಲ ಮೆಟ್ರೋನಲ್ಲಿ, ಒಂದು ಸ್ವಲ್ಪ ತಲೆನೋವು ಬಂದುಬಿಡುತ್ತೆ. ಇದು ಟ್ರೈನಲ್ಲಿ ಬರುವಾಗ ವಿಂಡೋ ಸೀಟಲ್ಲಿ ಕೂತ್ಕೊಂಡಿದ್ನಲ್ಲ, ಸ್ವಲ್ಪ ಬಿಸಿಲು ಬರ್ತಿತ್ತು, ಅದನ್ನು ವಿಡಿಯೋ ಮಾಡಿಕೊಂಡೆ. ಆವಾಗಲೇ ನನ್ನ ಪಕ್ಕ ಇನ್ನೊಬ್ಬರಿದ್ದರು, ಅವ್ರು ಎದ್ದೋದ್ಮೇಲೆ ನಾನು ಆ ಸೀಟನ್ನ ತೊಗೊಂಡು ವಿಂಡೋ ಸೀಟಲ್ಲಿ ಕೂತ್ಕೊಂಡ್ರೆ ವಿಡಿಯೋ ಮಾಡ್ಕೊಳಕ್ಕಾಗೋದು. ಇಲ್ಲಾಂದರೆ ಪಾಪ ಆ ಕಡೆ ಕೂತಿರೋರಿಗೆ ಡಿಸ್ಟರ್ಬ್ ಆಗುತ್ತೆ, ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ವಿಡಿಯೋ ಮಾಡಲಿಲ್ಲ, ಅವ್ರು ಎದ್ದೋದ್ಮೇಲೆ ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಬಿಸಿಲು ಹಿಂದೆಯಿಂದ.
ಬಂದೋಳು ನಾನು ಸೀದಾ ಲ್ಯಾಬಿಗೆ ಹೋಗಬೇಕಾಯ್ತು. ಪೇಷಂಟ್ ಇದ್ದರು, ಸರ್ ಬೇರೆ ಎಲ್ಲೋ ಆಚೆ ಹೋಗಬೇಕಾಗಿತ್ತು. ಹಾಗಾಗಿ ಹೊರಟ್ಬಿಟ್ಟೆ ನಾನು ಲ್ಯಾಬಿಗೆ ಹೋಗಿ. ಸಂಜೆ ಬಂದ, ಗುರುವಾರ ಅಲ್ವಾ, ದೇವ್ರ ಪೂಜೆ ಮಾಡಬೇಕಿತ್ತು, ಮನೇಲಿ ಮಾಡಿರಲಿಲ್ಲ. ಬೆಳಗ್ಗೆಯಿಂದ ಕಸ ಗುಡಿಸಿರ್ಲಿಲ್ಲ ನೋಡಿ, ಬಾಗಿಲು ಹೇಗಾಗಿತ್ತು. ಕಸ ಗುಡಿಸಿ ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡು ಸಂಜೆ ಪೂಜೆ ಮಾಡ್ಕೊಂಡಿದ್ದೆ ನಾನು. ಏನೋ ಗೊತ್ತಿಲ್ಲ, ಎಲ್ಲಾದರೂ ಹೋಗಲಿ ಎಲ್ಲಾದರೂ ಬರಲಿ, ಹೋಗೋಕ್ಕಿಂತ ಮುಂಚೆ ದೇವ್ರ ಪೂಜೆ ಮಾಡಿ ಹೋಗಬೇಕು. ಮನೆಗೆ ಬಂದಾಗಲೂ ದೇವ್ರ ಪೂಜೆ ಮಾಡಬೇಕು, ಇಲ್ಲಾಂದರೆ ಏನೋ ಸಮಾಧಾನನೇ ಇಲ್ಲ. ಇಸ್ಕಾನಲ್ಲಿ ಲಡ್ಡು ಪ್ರಸಾದ ತೊಗೊಂಡಿದ್ವಿ, ಅದನ್ನಿಟ್ಟು ದೇವ್ರ ಮುಂದೆ ಪೂಜೆ ಮಾಡಿಕೊಂಡೆ. ಅದಾದಮೇಲೆ ಒಂದು ರೆಸಿಪಿ ಶೂಟ್ ಮಾಡಿಕೊಂಡೆ, ಅಂದರೆ ಪನ್ನೀರ್ ಗ್ರೇವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿ. ಮಸ್ಟ್ ಟ್ರೈ. ಪ್ರೋಟೀನು ಅಥವಾ ಡಯಟ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಪ್ರೋಟೀನ್ ಬೇಕು ಅಂತ ಅನ್ನೋರಿಗೆ, ಮಕ್ಳಿಗೂ ಅಷ್ಟೇ ಚೆನ್ನಾಗಿರುತ್ತೆ. ಖಾರ ಏನೂ ಇರೋದಿಲ್ಲ. ಹಾಗಾಗಿ ನಾನೊಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ, ಬೆಣ್ಣೆ, ತುಪ್ಪ ಏನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾನೊಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು 6ರಿಂದ 8 ಗೋಡಂಬಿ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಒಂದು 3 ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಒಂದು ಈರುಳ್ಳಿ. ನೀವು ಮೆಣಸಿನ್ಕಾಯಿನ ಬೇಡ ಅಂತಂದರೆ ಸ್ಕಿಪ್ ಮಾಡಿ ಖಾರ ಪುಡಿ ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ 3 ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾವು ಖಾರ ಕಡಿಮೆ, ನಿಮಗೆ ಹೆಚ್ಚು ಕಡಿಮೆ ಖಾರ ಬೇಕು ಅಂದರೆ ನೀವು ಸೇರಿಸ್ಕೋಬೋದು. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಚಕ್ಕೆ, ಏಲಕ್ಕಿ, ಲವಂಗನೂ ಸೇರಿಸ್ಕೊಂಡಿದ್ದೀನಿ. ಇದು ಮಸಾಲೆ ಇಲ್ಲದೇನೂ ಮಾಡ್ಬೋದು. ನಿಮಗೆ ಆಗಲ್ಲ ಮಸಾಲೆ ತಿನ್ನಲಿಕ್ಕೆ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಬರೀ ಈರುಳ್ಳಿ, ಬೆಳ್ಳುಳ್ಳಿ, ಗೋಡಂಬಿ ಬದಲಿಗೆ ಕಡಲೆ ಬೇಕಾದರೂ ಸೇರಿಸ್ಕೋಬೋದು. ತಿಕ್ ಬರುತ್ತೆ ಕರಿ ಅಂತಂದ್ಬಿಟ್ಟು ನಾನು ಗೋಡಂಬಿ ಹಾಕ್ಕೊಂಡ್ರೆ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಹಾಗಾಗಿ ಗೋಡಂಬಿ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಕಡೆ ಗೋಡಂಬಿ ಇಲ್ಲ ಅಂತಂದರೆ ಸ್ವಲ್ಪ ಕಾಯಿ ಸೇರಿಸ್ಕೊಂಡು ಸ್ವಲ್ಪ ಒಂದು ಸ್ಪೂನ್ ಕಡಲೆನ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ. ಇದಕ್ಕೆ ಪಾಲಕ್ ಸೇರಿಸ್ಕೊಬೋದು, ನನ್ನ ಹತ್ರ ಇರಲಿಲ್ಲ. ಅಥವಾ ಮೆಂತ್ಯ ಸೊಪ್ಪು, ಹಸಿ ಮೆಂತ್ಯ ಸೊಪ್ಪು ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ಕಸೂರಿ ಮೇಥಿ ಹಾಕ್ಕೋಬೋದು. ಕಸೂರಿ ಮೇಥಿ ಲಾಸ್ಟಿಗೆ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಫ್ರೈ ಮಾಡಾದ್ಮೇಲೆ, ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಆಮೇಲೆ ನಾನು ಅದಕ್ಕೆ ಇದು ಸೇರಿಸ್ಕೊಂಡಿದ್ದೀನಿ, ಏನು ಹೇಳಿ, ಕೊತ್ತಂಬರಿ ಮತ್ತು ಪುದೀನ ಸೇರಿಸ್ಕೊಂಡಿದ್ದೀನಿ. ಆ ಬಿಸಿನಲ್ಲೇ ಅದು ಇದಾಗ್ಬಿಡುತ್ತೆ, ಅದನ್ನೇನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಿಸಿಗೆ ಅದು ಸ್ವಲ್ಪ ಮೆಲ್ಟಾದಂಗೆ ಆಗುತ್ತೆ. ಸುಮ್ಮನೆ ಅದನ್ನು ಹಿಂಗೆ ಫ್ರೈ ಮಾಡ್ತಿದ್ದೀನಿ. ಅದು ತಣ್ಣಗಾದ್ಮೇಲೆ ರುಬ್ಕೊಂಬರ್ಬೇಕು. ಆಫ್ ಮಾಡಿ, ಇವಾಗ ಆಫ್ ಮಾಡಿದೆ ನೋಡಿ. ಒಂದು ಸಲ ಆ ಕಡೆ ಈ ಕಡೆ ಸ್ಪೂನಲ್ಲಿ ಇದು ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿಗೆ ಇದಾಗ್ಬಿಡುತ್ತೆ, ಸೊಪ್ಪಲ್ವ ಬೇಗ ಇದಾಗುತ್ತೆ. ಸ್ವಲ್ಪ ಬ್ಲೆಂಡ್ ಮಾಡ್ಕೊಂಡು ಬರ್ತೀನಿ. ನೈಸಾಗಿ ನುಣ್ಣಗೆ ರುಬ್ಕೊಂಬರ್ಬೇಕು. ತಣ್ಣಗಾದ್ಮೇಲೆ ರುಬ್ಬಿ, ಇಲ್ಲಾಂದರೆ ಜಾರ್ ಹಾಳಾಗ್ಬಿಡುತ್ತೆ. ಹಂಗಾಗಿ ಅದೇ ಪ್ಯಾನಿಗೆ ನಾನು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಖಾರ ಪುಡಿ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಪನ್ನೀರನ್ನ. ಅದನ್ನು ಫ್ರೈ ಮಾಡ್ಕೋತೀನಿ. ಇವಾಗ ನಾನು ಪನ್ನೀರ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಬೆಣ್ಣೆ ಹಾಕ್ಕೋತಾ ಇದ್ದೀನಿ. 1 ಸ್ಪೂನ್ ಹಾಕ್ಕೋತೀನಿ ಬೆಣ್ಣೆ, ಒಂದು ಅರ್ಧ ಸ್ಪೂನು, ಟೋಟಲಾಗಿ 1 ಸ್ಪೂನ್ ಯೂಸ್ ಮಾಡ್ಕೊಂಡಿದ್ದೀನಿ ಈ ಗ್ರೇವಿಗೆ. ಅರ್ಧ ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಅದು ಕರ್ಗಿದ ಮೇಲೆ ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ, ಉಪ್ಪು, ಖಾರ ಪುಡಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ, ಅಂದರೆ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ, ಅದೇನು ಖಾರ ಇರಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಕಲರಿಗೆ ಮಾತ್ರ ಚೂರು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು 200 ಗ್ರಾಮ್ ಇದೆ ಪನ್ನೀರು. ಸ್ವಲ್ಪ ಫ್ರೈ ಆಗಬೇಕು, ಅಂದರೆ ಒಳಗಡೆ ಸಾಫ್ಟ್ ಇರಬೇಕು, ಹೊರಗಡೆಯಿಂದ ಫುಲ್ಲು ಫ್ರೈ ಆಗಿರಬೇಕು. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಆಫ್ ಮಾಡಿಕೊಂಡು ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ಪನ್ನೀರನ್ನ. ಅದೇ ಪ್ಯಾನಿಗೆ ನಾನು ಬೇರೆ ಬೇರೆ ಪಾತ್ರೆ ಯೂಸ್ ಮಾಡಲ್ಲ, because ನಂಗೆ ಪಾತ್ರೆ ತೊಳೆಯೋಕೆ ಇಷ್ಟ ಇಲ್ಲ. ಜಾಸ್ತಿ ಪಾತ್ರೆ ಆಗಿಬಿಟ್ರೆ ನನಗೆ ಕಷ್ಟ ಆಗೋದು. ಅದೇ ಪ್ಯಾನಿಗೆ ಸ್ವಲ್ಪ ಇನ್ನೊಂದು ಅರ್ಧ ಸ್ಪೂನ್ ಬೆಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆನೂ ಹಾಕ್ಕೋಬೋದು, ನಾನು ತುಪ್ಪ ಕಾಯಿಸಿಲ್ಲ, ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ಬೆಣ್ಣೆ ನಾನು ರೆಡಿ ತೊಗೊಂಡು ಬಂದಿದ್ದೆ ಅಮೂಲ್ದು, ಅದನ್ನೇ ಹಾಕ್ಕೊಂಡೆ. ಒಂದು ಸ್ವಲ್ಪ ಸೋಂಪು ಹಾಕ್ಕೊಂಡಿದ್ದೀನಿ ಬೆಣ್ಣೆಗೆ. ಸೋಂಪು ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿ, ಒಂದು ಬೇಡ, ಪುಟಾಣಿದಾದರೆ ಒಂದು, ದೊಡ್ಡದಾದರೆ ಒಂದು ಅರ್ಧ ಈರುಳ್ಳಿ. ಈರುಳ್ಳಿ ಆಪ್ಷನಲ್ಲಿ, ಇದಕ್ಕೆ ಈರುಳ್ಳಿ ಬೇಕಾಗಲ್ಲ. ನಾನಿತ್ತು ಸ್ವಲ್ಪ ಕಟ್ ಮಾಡಿದ್ರಲ್ಲೇ ಉಳಿದಿತ್ತು, ಅದನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಏನು ಹುರಿದಿದ್ವೋ ನಮ್ಮ ಮಸಾಲೆ ಅದನ್ನು ಪೇಸ್ಟ್ ಮಾಡಿ ಹಾಕೋತಿದ್ದೀನಿ. ಇದನ್ನೇನು ಹೆಚ್ಚಿಗೆ ಟೈಮು ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. 10 ನಿಮಿಷಕ್ಕೆಲ್ಲ ಈ ಗ್ರೇವಿ ರೆಡಿಯಾಗೋಗುತ್ತೆ. ಯಾರಾದರೂ ಗೆಸ್ಟ್ ಬಂದರೆ ಅಥವಾ ಮಕ್ಳಿಗೆ ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅನಿಸಿದ್ರೆ ಇದನ್ನು ಮಾಡಿಕೊಡ್ಬೋದು. ನಮಗೂ ಅಷ್ಟೇ, ಏನೋ ರೆಸ್ಟೋರೆಂಟ್ ಸ್ಟೈಲಲ್ಲಿರುತ್ತೆ. ಗ್ರೇವಿನೂ ಕ್ರೀಮಿ ಟೆಕ್ಸ್ಚರಲ್ಲಿರೋದ್ರಿಂದ ತಿನ್ನಲಿಕ್ಕೆ ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. ಪನ್ನೀರಿಗೆ ಉಪ್ಪು ಸೇರಿಸ್ಕೊಂಡಿದ್ದೆ, ಗ್ರೇವಿಗೆ ಮಾತ್ರ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 1ರಿಂದ 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಆನಂತರ ಇದು ಹಾಕ್ಕೊಳ್ಳೋದು, ಪನ್ನೀರ್ ಹಾಕ್ಕೊಳ್ಳೋದು. ಸ್ವಲ್ಪ ಗಟ್ಟಿ ಅನ್ನಿಸ್ತು ಮಿಕ್ಸ್ ಮಾಡ್ಕೊಂಡು ನೋಡಿದ್ಮೇಲೆ ಅದಕ್ಕೆ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಗ್ರೇವಿ ನಿಮ್ಮ ಕನ್ಸಿಸ್ಟೆಂಟಿಗೆ ಬಿಟ್ಟಿದ್ದು. ನಿಮಗೆ ತೆಳುಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ತೆಳುಗೆ ಮಾಡ್ಕೋಬೋದು, ಇಲ್ಲ ಗಟ್ಟಿಗೆ ಬೇಕು ಅಂತಂದರೆ ಗಟ್ಟಿಗೆ ಮಾಡ್ಕೋಬೋದು. ಇದರಲ್ಲಿ ಅನ್ನನೂ ತಿನ್ಬೋದು, ದೋಸೆ, ಇಡ್ಲಿಗಿಂತ ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಈಗ ಕುದೀತಾ ಇದೆಯಲ್ಲ, ಇವಾಗ ನಾವು ಪನ್ನೀರ್ ಹಾಕ್ಕೊಂಡ್ರೆ ಮುಗೀತು. ಹೇಗಿತ್ತು ವಿಡಿಯೋ? ನಿಮ್ಗೆ ಇಷ್ಟ ಆಯಿತಾ? ನಾನು ಒಂದು ಹಸಿ ಮೆಣಸಿನ್ಕಾಯಿನೂ ಹಾಕೋತಿದ್ದೀನಿ ಟೇಸ್ಟಿಗೆ ಅಷ್ಟೇ, ಇದೇನು ಖಾರ ಇರಲಿಲ್ಲ, ಸುಮ್ಮನೆ ಮೇಲೆ ಟೇಸ್ಟಿಗೆ ಅಥವಾ ವೀಡಿಯೋಗೆ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ ಹಾಕ್ಕೊಂಡೆ. ನೋಡಿ, ಈಗ ಪನ್ನೀರನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೇಗಿತ್ತು ವಿಡಿಯೋ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಪ್ಲೀಸ್ ಸಪೋರ್ಟ್ ಮಾಡಿ.
ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹೊಸೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ಇಷ್ಟೇ ಬೆಂಗಳೂರಿನ ಕತೆ. ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching. Recipe try ಮಾಡಿ.